ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಅಂಪೈರ್ ಮೇಲೆ 7 ಕೋಟಿ ದಂಡ, 2 ವರ್ಷ ನಿಷೇಧ. ಇವತ್ತು ಇಂಡಿಯಾ ವರ್ಸಸ್ ಆಸ್ಟ್ರೇಲಿಯಾ ನಡುವಿನ ಎರಡನೇ ಟೆಸ್ಟ್ ನಡೀತು, Pink ball day and night test. ಇದರಲ್ಲಿ ಅಂಪೈರ್ಗಳು ಬಹಳಷ್ಟು ತಪ್ಪುಗಳನ್ನು ಮಾಡಿದ್ದಾರೆ ಅಂತ ಹೇಳ್ಬೋದು. ಇವತ್ತಿನ ಪಂದ್ಯದಲ್ಲಿ ಏನೆಲ್ಲ ಮಾಡಿದ್ರು ಅನ್ನೋ ಸಂಪೂರ್ಣ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಿದ್ದೀನಿ. ಮೊದಲನೇದಾಗಿ ಈಗ ಆಸ್ಟ್ರೇಲಿಯಾ ಬ್ಯಾಟಿಂಗ್ ಮಾಡಿ ಡೇ 1 ಸ್ಟೆಂಪ್ ಆಗಿದೆ ಅಂತಲೇ ಹೇಳ್ಬೋದು. ಫಸ್ಟ್ ಇನ್ನಿಂಗ್ಸು ಟೀಮ್ ಇಂಡಿಯಾ ಬ್ಯಾಟಿಂಗ್ ಆಡೋ ವೇಳೆ ಅಂಪೈರ್ಸ್ಗಳು ಸ್ವಲ್ಪ ದೊಡ್ಡ ದೊಡ್ಡ ತಪ್ಪುಗಳನ್ನೇ ಮಾಡಿದ್ದಾರೆ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ನಮ್ಮ ಕನ್ನಡಿಗ KL Rahul ಅವರು ಔಟೇ ಆಗಿರಲಿಲ್ಲ, ಆ ಬಾಲ್ನ ಔಟ್ ಅಂತ ಕೊಡ್ತಾರೆ. ಅದಾದ ನಂತರ ಥರ್ಡ್ ಅಂಪೈರ್ ಚೆಕ್ ಮಾಡಿದ್ಮೇಲೆ ಇದು ನೋ ಬಾಲು ಅನ್ನೋ ಒಂದು ಡಿಸಿಷನ್ ಆಯಿತು. ಯಾವುದಪ್ಪ ಇದು ಒಂದು ಆಗಿರೋದು ಅಂತ ನೀವು ಕೇಳಬಹುದು. ಹಾಗಿದ್ರೆ ಯಾವುದಪ್ಪ ಈ ಡಿಸಿಷನ್ನು ಅನ್ನೋ ಮಾಹಿತಿನ ನಿಮಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಏನಾಯ್ತಪ್ಪ ಅಂದರೆ, ಇವತ್ತು ನಮ್ಮ KL Rahul ಅವರು ಸಖತ್ತಾಗಿ ಬ್ಯಾಟಿಂಗ್ ಆಡ್ತಾ ಇದ್ರು ಅಂತಲೇ ಹೇಳ್ಬೋದು. 26ರಲ್ಲಿ ಬ್ಯಾಟಿಂಗ್ ಆಡಬೇಕಾದ್ರೆ ಒಂದು ಪ್ಯಾಟ್ ಕಮಿನ್ಸ್ ಅವರು ಒಂದು ಬೌಲಿಂಗ್ನ ಮಾಡ್ತಾರೆ. ಅದರಲ್ಲಿ ಇನ್ಸೈಡ್ ಎಡ್ಜ್ ಆಗಿ ಕೀಪರ್ಗೆ ಕ್ಯಾಚ್ ಹೋಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಕ್ಲಿಯರ್ ಇರುತ್ತೆ, ಆದರೆ ಇಲ್ಲಿ ಅಂಪೈರು ಕೈ ಇರ್ತಾರೆ ಅಂತ ಹೇಳ್ಬೋದು ಔಟ್ ಆಗಿ. ಆದರೆ ಇಲ್ಲಿ ಟಚ್ಚೇ ಆಗಿರಲ್ಲ ಬ್ಯಾಟಿಂಗ್ಗೆ. ಇನ್ನೊಂದು ಇನ್ನೇನು KL Rahul walk ಮಾಡುತ್ತಾರೆ ಅನ್ನೋ ಟೈಮಲ್ಲಿ ಥರ್ಡ್ ಅಂಪೈರ್ ಒಂದು ಡಿಸಿಷನ್ ಕೊಡ್ತಾರೆ, ಇದು ನೋ ಬಾಲ್ ಆಗಿದೆ ಅಂತ ಒಂದು ಡಿಸಿಷನ್ನ ಕೊಡ್ತಾರೆ ಅಂತ ಹೇಳ್ಬೋದು. ಇದರಿಂದ KL Rahul ಅವರು ಬಚಾವಾದರು. ಆದಾಗ ಅಲ್ಟ್ರಾ ಎಡ್ಜಲ್ಲಿ ನೋಡಿದಾಗ KL Rahul ಅವರು ಔಟೇ ಆಗಿರಲಿಲ್ಲ. KL Rahul ಕೂಡ ಸ್ವಲ್ಪ ಗೆಸ್ ಮಾಡ್ಬೋದಿತ್ತು, ಆದರೆ ಗೆಸ್ ಮಾಡಿಲ್ಲ. ಆದರೆ ಇಲ್ಲಿ ನಮ್ಮ ಅಂಪೈರ್ಗಳು ಬಹಳಷ್ಟು ತಪ್ಪು ಮಾಡೋದು. ಇದ್ರ ಬಗ್ಗೆ ಗೌತಮ್ ಗಂಭೀರ್ ಸಿಕ್ಕಾಪಟ್ಟೆ ಆಕ್ರೋಶ ವ್ಯಕ್ತಪಡಿಸಿದ್ರು ಅಂತ ಹೇಳ್ಬೋದು. ನಿಮ್ಗೆ ಅನಿಸುತ್ತೆ ಈ ಅಂಪೈರ್ ಮಾಡಿರೋ ಒಂದು ಮೋಸದ ಬಗ್ಗೆ? ಕಮೆಂಟ್ನ ಮಾಡಿ. ಇದಿಷ್ಟು ಎತ್ತು ನೋಡಿ. ಬಾಯ್ ಸ್ನೇಹಿತರೆ.